ಸ್ನೇಹಿತರೆ, ಭಾರತೀಯರು ಪುರಾತನ ಕಾಲದಿಂದಲೂ ಆಭರಣ ಪ್ರಿಯರು. ಆದರೆ ಮನೆಗಳಲ್ಲಿ ಮಾತ್ರ ಅಲ್ಲ, ಮನಿ ಇಡೋ ದೇಶದ ಸೆಂಟ್ರಲ್ ಬ್ಯಾಂಕ್ ವ್ಯವಹಾರಕ್ಕೂ ಟನ್ ಗಟ್ಟಲೆ ಗೋಲ್ಡ್ ಸ್ಟಾಕ್ ಬೇಕು. ಈ ಗೋಲ್ಡ್ ರಿಸರ್ವ್ ಅಂದ್ರೆ ಏನು? ಹಾಗಾದ್ರೆ ಜಗತ್ತಲ್ಲಿ ಅತಿ ಹೆಚ್ಚು ಚಿನ್ನ ಸ್ಟಾಕ್ ಇಟ್ಕೊಂಡಿರೋ ಕುಬೇರ ದೇಶಗಳು ಯಾವುವು? ಭಾರತದ ಬಳಿ ಎಷ್ಟು ಟನ್ ಚಿನ್ನ ಇದೆ? ಪಾಕಿಸ್ತಾನದ ಬಳಿ ಇದೆಯಾ? ಇದ್ರೆ ಎಷ್ಟಿದೆ? ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಸ್ನೇಹಿತರೆ, ಒಂದು ದೇಶದ ಆರ್ಥಿಕತೆಯ ಬ್ಯಾಕ್ ಬೋನ್ ಆ ದೇಶದ ಸೆಂಟ್ರಲ್ ಬ್ಯಾಂಕ್. ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ರೀತಿ ಎಲ್ಲ ದೇಶಗಳಲ್ಲೂ ಸೆಂಟ್ರಲ್ ಬ್ಯಾಂಕ್ ಇವೆ. ಈ ಸೆಂಟ್ರಲ್ ಬ್ಯಾಂಕ್ಗಳು ಆ ದೇಶದ ಹಣ, ಹಣಕಾಸು ನೀತಿ ಅಥವಾ ಮಾನಿಟರಿ ಪಾಲಿಸಿಯನ್ನು ರೂಪಿಸಿ ಮ್ಯಾನೇಜ್ ಮಾಡ್ತವೆ. ಇಂಥ ಬ್ಯಾಂಕ್ಗಳೇ ಹಣವನ್ನು ಪ್ರಿಂಟ್ ಮಾಡಿ ಜನತೆಯ ವಿವಿಧ ಉದ್ದೇಶಗಳಿಗೆ ವಿನಿಮಯಕ್ಕೆ ಅದನ್ನು ಇಶ್ಯೂ ಮಾಡ್ತವೆ. ಸೆಂಟ್ರಲ್ ಬ್ಯಾಂಕ್ಗಳು ಹೊರಡಿಸುವ ಹಣಕ್ಕೆ ಪ್ರಮುಖ ಅಸೆಟ್ಗಳಾದ ಚಿನ್ನ, ಸರ್ಕಾರಿ ಬಾಂಡ್ಗಳು ಹಾಗೂ ವಿದೇಶಿ ಕರೆನ್ಸಿಯ ಬ್ಯಾಕಿಂಗ್ ಇರುತ್ತೆ. ಅಂದರೆ ಆ ಅಸೆಟ್ಗಳು ಇರೋದ್ರಿಂದಲೇ ಬ್ಯಾಂಕ್ಗಳು ತಾವು ಹೊರಡಿಸೋ ಕರೆನ್ಸಿಗೆ ಗ್ಯಾರಂಟಿಯನ್ನು ಕೊಡ್ತವೆ. ಆ ಪೇಪರ್ ಪೀಸ್ ಅಲ್ಲ ರೀ ಅದು, ಅದಕ್ಕಿಷ್ಟು ಬೆಲೆ ಇದೆ ಅಂತ ಹೇಳಕ್ಕೆ ಬ್ಯಾಂಕ್ ಹತ್ರ ಆ ಆಧಾರ ಇರುತ್ತೆ. ಹಾಗಾಗಿ ಸೆಂಟ್ರಲ್ ಬ್ಯಾಂಕ್ಗಳು ಗೋಲ್ಡ್ ರಿಸರ್ವ್ ಹಾಗೂ ಇತರ ಆಸೆಟ್ಗಳನ್ನು ಮೇಂಟೈನ್ ಮಾಡ್ತವೆ. ಈಗಲೂ R B I currency issue ಮಾಡಬೇಕು ಅಂದರೆ ತನ್ನ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಮೂಲಕ ಸುಮಾರು ಇನ್ನೂರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನ, ವಿದೇಶಿ ಕರೆನ್ಸಿಯನ್ನ ಸ್ಟೋರ್ ಮಾಡುತ್ತೆ. ಇನ್ನು ನೋಟ್ ಪ್ರಿಂಟ್ ಮಾಡಬೇಕಾದ್ರೆ ನೋಟುಗಳ ಅವಶ್ಯಕತೆ ಜೊತೆಗೆ ದೇಶದ ಹಣದುಬ್ಬರ, ಜಿ ಡಿ ಪಿ ಮುಂತಾದ ಮಾನದಂಡಗಳನ್ನು ಕನ್ಸಿಡರ್ ಮಾಡುತ್ತೆ. ಎಲ್ಲ ದೇಶಗಳು ಹಣವನ್ನು ಪೇಪರ್ನಿಂದಲೇ ಪ್ರಿಂಟ್ ಮಾಡಿದ್ರು ಆ ಪೇಪರ್ಗೆ ಬೆಲೆ ಬರೋದು ಆಯಾ ಬ್ಯಾಂಕ್ನಲ್ಲಿರೋ ಆಸೆಟ್ಗಳಿಂದ. ಹಾಗಿದ್ರೆ ಬನ್ನಿ, ಯಾವ ಯಾವ ದೇಶಗಳಲ್ಲಿ ಎಷ್ಟೆಷ್ಟು ಗೋಲ್ಡ್ ರಿಸರ್ವ್ ಇದೆ ಅಂತ ನೋಡ್ತಾ ಹೋಗೋಣ. ಅಮೆರಿಕ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಗೋಲ್ಡ್ ರಿಸರ್ವ್ ಇರೋದು, ಚಿನ್ನದ ಖಜಾನೆ ಇರೋದು ಅಮೆರಿಕದ ಹತ್ರ. ಅಲ್ಲಿನ ಜನ ಅಷ್ಟಾಗಿ ಆಭರಣಗಳನ್ನ ಧರಿಸಲ್ಲ, ಸಿಂಪಲ್ ರಿಂಗ್ ಹಾಕಿರ್ತಾರಷ್ಟೇ. ಅದು ಬಿಟ್ಟರೆ ತುಂಬಾ ಎಲ್ಲ ಹೇರ್ಕೊಳ್ಳೋದಿಲ್ಲ ಮೈ ಮೇಲೆ. ಆದರೆ ಭಾರತಕ್ಕಿಂತ ಹತ್ತು ಪಟ್ಟು ಹೆಚ್ಚು ಗೋಲ್ಡ್ ರಿಸರ್ವ್ ಅಮೆರಿಕದ ಫೆಡರಲ್ ಬ್ಯಾಂಕ್ನಲ್ಲಿದೆ. ಯು ಎಸ್ ಡಾಲರ್ನ ಸ್ಟೆಬಿಲಿಟಿ ಹಾಗೂ ಡಾಮಿನೆನ್ಸ್ಗೆ ಇಷ್ಟೊಂದು ರಿಸರ್ವ್ ಇರೋದು ಕೂಡ ಒಂದು ಕಾರಣ. ಬರೋಬ್ಬರಿ ಎಂಟು ಸಾವಿರದ ನೂರ ಮೂವತ್ತ್ಮೂರು ಪಾಯಿಂಟ್ ಐದು ಟನ್ ಚಿನ್ನ ಅಮೆರಿಕದ ಫೆಡರಲ್ ಬ್ಯಾಂಕ್ ಬಳಿ ಇದೆ. ಅಂದರೆ ಸುಮಾರು ಸಾವಿರದ ಮುನ್ನೂರ ಐವತ್ತೈದು ಆಫ್ರಿಕನ್ ಆನೆಗಳ ತೂಕದಷ್ಟು ಚಿನ್ನ ಅಮೆರಿಕದ ಫೆಡರಲ್ ಬ್ಯಾಂಕ್ ಹತ್ರ ಇದೆ. ಇದು ಈ ಲಿಸ್ಟ್ನಲ್ಲಿ ನಂತರದ ಸ್ಥಾನಗಳಲ್ಲಿರುವ ಜರ್ಮನಿ, ಇಟಲಿ ಹಾಗೂ ಫ್ರಾನ್ಸ್ನ ಒಟ್ಟಾರೆ ಗೋಲ್ಡ್ ರಿಸರ್ವ್ಗೆ ಈಕ್ವಲ್. ಇದರ ಒಟ್ಟಾರೆ ಮೌಲ್ಯ ಸುಮಾರು ನಾನ್ನೂರ ಎಂಬತ್ತು ಪಾಯಿಂಟ್ ಎಂಟು ನಾಲ್ಕು ಬಿಲಿಯನ್ ಡಾಲರ್, ಅಂದರೆ ಸುಮಾರು ನಲವತ್ತು ಲಕ್ಷ ಕೋಟಿ ಮೌಲ್ಯದ ಗೋಲ್ಡ್ ರಾಶಿ ಹಾಕೊಂಡಿದೆ ಅಮೆರಿಕ. ಅಮೆರಿಕ ಇಟ್ಕೊಂಡಿರೋ ಫಾರೆಕ್ಸ್ ರಿಸರ್ವ್ ಪೈಕಿ ಸುಮಾರು ಎಪ್ಪತ್ತು ಪರ್ಸೆಂಟ್ ನಿಧಿ ಚಿನ್ನದ ರೂಪದಲ್ಲಿದೆ.
ಇನ್ನು ಮೂವತ್ತು ಪರ್ಸೆಂಟ್ ಅಷ್ಟೇ ಹಣದ ರೂಪದಲ್ಲಿದೆ. ಯಾಕಂದರೆ ಆಲ್ಮೋಸ್ಟ್ ಜಗತ್ತಿನ ಎಲ್ಲ ದೇಶಗಳು ಅಮೆರಿಕನ್ ಡಾಲರ್ನಲ್ಲಿ ವ್ಯಾಪಾರ ಮಾಡೋದ್ರಿಂದ ಆ ದೇಶಕ್ಕೆ ಅಷ್ಟೊಂದು ರಿಸರ್ವ್ ಇಟ್ಕೊಳ್ಳೋ ಅಗತ್ಯ ಇಲ್ಲ. ಸೊ ಈ ಲಿಸ್ಟ್ನಲ್ಲಿ ಅಮೆರಿಕ ಹದಿಮೂರನೇ ಸ್ಥಾನದಲ್ಲಿದೆ. ಹಾಗೆ ಜಪಾನ್ ಹಾಗೂ ಕೆನಡಾದ ಕರೆನ್ಸಿಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದಾರೆ. ಜರ್ಮನಿ ಒಂದು ಕಾಲದ ಸೂಪರ್ ಪವರ್ ಜರ್ಮನಿ ಈಗಲೂ ಜಗತ್ತಿನ ಎರಡನೇ ಅತಿ ಹೆಚ್ಚು Gold Reserves ಅನ್ನ ಹೊಂದಿದೆ. ಮೂರು ಸಾವಿರದ ಮುನ್ನೂರ ಐವತ್ತೆರಡು ಪಾಯಿಂಟ್ ಆರು ಟನ್ ಚಿನ್ನವನ್ನ ಜರ್ಮನಿ ಇಟ್ಕೊಂಡಿದೆ ಗೋಡೌನಲ್ಲಿ. ಅಲ್ಲದೆ ಜರ್ಮನಿ ಜಗತ್ತಿನ ಮೂರನೇ ಅತಿ ದೊಡ್ಡ ಎಕಾನಮಿ ಕೂಡ ಹೌದು. ಜರ್ಮನಿಯ ಫಾರೆಕ್ಸ್ ರಿಸರ್ವ್ನ ಅರವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ನಿಧಿ ಚಿನ್ನದ ರೂಪದಲ್ಲಿದೆ. ಎರಡನೇ ವಿಶ್ವ ಯುದ್ಧದಲ್ಲಿ ಅಪಾರ ನಷ್ಟ ಅನುಭವಿಸಿದ ಜರ್ಮನಿ ತನ್ನ ಆರ್ಥಿಕ ಸುಧಾರಣೆಗೆ ಬಹಳ ಒತ್ತು ಕೊಟ್ಟಿತ್ತು. ತನ್ನ ಎಕ್ಸ್ಪೋರ್ಟ್ಗಳನ್ನು ಜಾಸ್ತಿ ಮಾಡಿತ್ತು. ಅದಾದ ನಂತರ ಜರ್ಮನಿ ಬಹಳಷ್ಟು Gold Reserves ಅನ್ನ ತನ್ನ ಬೊಕ್ಕಸಕ್ಕೆ ಸೇರಿಸಿದೆ. I M F, International Monetary Fund ಅಥವಾ I M F America, Germany ನಂತರ ಅತಿ ಹೆಚ್ಚು Gold Reserves ಅನ್ನ ಹೊಂದಿರೋ ಒಂದು ಎಂಟಿಟಿ. ತನ್ನ ಎಲ್ಲ ಸದಸ್ಯ ದೇಶಗಳಿಗೂ ಸಾಲ ಕೊಡೋ, ಮುಖ್ಯವಾಗಿ ಪಾಕಿಸ್ತಾನದ ದಾತ I M F ಬಳಿ ಸುಮಾರು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಪಾಯಿಂಟ್. ಇಟಲಿ, ಫ್ರಾನ್ಸ್ ಎಕಾನಮಿ ವಿಚಾರಕ್ಕೆ ಬಂದರೆ ಫ್ರಾನ್ಸ್ ಏಳನೇ ಹಾಗೂ ಇಟಲಿ ಎಂಟನೇ ಸ್ಥಾನದಲ್ಲಿ ಬರ್ತವೆ. ಆದರೆ ಗೋಲ್ಡ್ ರಿಸರ್ವ್ ಲೆಕ್ಕದಲ್ಲಿ ಇಟಲಿ ಮೂರನೇ ಹಾಗೂ ಫ್ರಾನ್ಸ್ ನಾಲ್ಕನೇ ಸ್ಥಾನದಲ್ಲಿದೆ. ಇಟಲಿ ಹತ್ರ ಎರಡು ಸಾವಿರದ ನಾನ್ನೂರ ಐವತ್ತೊಂದು ಪಾಯಿಂಟ್ ಎಂಟು ಟನ್ ಚಿನ್ನ ಇದ್ದರೆ ಫ್ರಾನ್ಸ್ ಹತ್ರ ಎರಡು ಸಾವಿರದ ನಾನ್ನೂರ ಮೂವತ್ತಾರು ಪಾಯಿಂಟ್ ಒಂಬತ್ತು ಟನ್ ಚಿನ್ನದ ರಿಸರ್ವ್ ಇದೆ. ಉಭಯ ದೇಶಗಳು ತಮ್ಮ ಫಾರೆಕ್ಸ್ ರಿಸರ್ವ್ನ ಅರವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಹಾಗೂ ಅರವತ್ತೇಳು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಚಿನ್ನವನ್ನು ಇಟ್ಕೊಂಡಿವೆ. ರಷ್ಯಾ ದೇಶದ ಹನ್ನೊಂದನೇ ದೊಡ್ಡ ಎಕಾನಮಿ. ಎರಡು ವರ್ಷಗಳಿಂದ ಯುದ್ಧದಲ್ಲಿರುವ ರಷ್ಯಾ ಬಳಿ ಎರಡು ಸಾವಿರದ ಮುನ್ನೂರ ಮೂವತ್ತೆರಡು ಪಾಯಿಂಟ್ ಏಳು ಟನ್ ಚಿನ್ನ ಇದೆ. ಆದರೆ ಇದು ರಷ್ಯಾ ಫಾರೆಕ್ಸ್ ರಿಸರ್ವ್ನ ಇಪ್ಪತ್ತೈದು ಪಾಯಿಂಟ್ ಏಳು ಪರ್ಸೆಂಟ್ ಅಷ್ಟೇ. ರಷ್ಯಾದ ರಿಸರ್ವ್ನಲ್ಲಿ ಸಣ್ಣ ಪ್ರಮಾಣದ ಭಾರತೀಯ ರೂಪಾಯಿ ಕೂಡ ಇದೆ. ಚೀನಾ ಜೊತೆಗೆ ಹೆಚ್ಚಿನ ವ್ಯಾಪಾರ ಇರುವುದರಿಂದ ಯೆನ್ ಕರೆನ್ಸಿಯನ್ನು ಕೂಡ ಹೆಚ್ಚಾಗಿ ರಷ್ಯಾ ಇಟ್ಕೊಂಡಿದೆ. ಕೆಲ ದಿನಗಳ ಹಿಂದಷ್ಟೇ ಯೆನ್ ಕರೆನ್ಸಿಯಲ್ಲಿ ಪೆಟ್ರೋಲಿಯಂಗೆ ಪೇಮೆಂಟ್ ಮಾಡಿ ಅಂತ ರಷ್ಯಾ ಭಾರತವನ್ನ ಕೇಳಿತ್ತು. ಚೀನಾ ಚೀನಾ ಜಗತ್ತಿನ ಎರಡನೇ ದೊಡ್ಡ ಎಕಾನಮಿ. ಆದರೆ ಗೋಲ್ಡ್ ರಿಸರ್ವ್ ಲೆಕ್ಕದಲ್ಲಿ ಎರಡು ಸಾವಿರದ ಇನ್ನೂರ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಟನ್ ಚಿನ್ನವನ್ನ ಚೀನಾ ಹೊಂದಿದೆ. ಇದು ಚೀನಾದ ಫಾರೆಕ್ಸ್ ರಿಸರ್ವ್ನ ಎಷ್ಟು ಪರ್ಸೆಂಟೇಜ್ ಗೊತ್ತಾ? ಕೇವಲ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಮಾತ್ರ. ಇಲ್ಲಿ ಅನಲೈಸ್ ಮಾಡೋದು ತುಂಬಾ ಮುಖ್ಯ. ಯಾಕಂದ್ರೆ ಜಗತ್ತಿನ ದೊಡ್ಡಣ್ಣ ಅಮೆರಿಕ ತನ್ನ ಫಾರೆಕ್ಸ್ ರಿಸರ್ವ್ನಲ್ಲಿ ಹತ್ತತ್ರ ಎಪ್ಪತ್ತು ಪರ್ಸೆಂಟ್ ಚಿನ್ನ ಇಟ್ಕೊಂಡಿದೆ. ಆದರೆ ಚೀನಾ ಎರಡನೇ ದೊಡ್ಡ ಎಕಾನಮಿ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಮಾತ್ರ ಚಿನ್ನ ಇಟ್ಕೊಂಡಿದೆ. ಹಾಗಾದ್ರೆ ಮಿಕ್ಕ ninety five point seven percent ಏನಿದೆ? ಡೈಮಂಡ್ ಇದೆಯಾ, ಪ್ಲಾಟಿನಮ್ ಇದೆಯಾ? ಸ್ನೇಹಿತರೆ, ಚೀನಾ ಪ್ರಪಂಚದಲ್ಲಿ ಅತಿ ಹೆಚ್ಚು ಫಾರೆಕ್ಸ್ ಇಟ್ಕೊಂಡಿರೋ ದೇಶ.
ಚೀನಾ ಸುಮಾರು ಮೂರು ಪಾಯಿಂಟ್ ಎರಡು ಎರಡು ಟ್ರಿಲಿಯನ್ ಡಾಲರ್ನಷ್ಟು ವಿದೇಶಿ ವಿನಿಮಯ ನಿಧಿಯನ್ನು ಇಟ್ಕೊಂಡಿದೆ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ನಮ್ಮ ದೇಶದ ಎಕಾನಮಿ ಗಾತ್ರವೇ ಮೂರು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್. ಅಂದರೆ ಹತ್ತತ್ರ ನಮ್ಮ ಆರ್ಥಿಕತೆಯಷ್ಟೇ ಚೀನಾ ವಿದೇಶಿ ವಿನಿಮಯ ನಿಧಿಯನ್ನು ಇಟ್ಕೊಂಡಿದೆ, ಬೇರೆ ದೇಶಗಳ ಕರೆನ್ಸಿನ ಇಟ್ಕೊಂಡಿದೆ. ಈ ಪೈಕಿ ಸುಮಾರು ಐವತ್ತೆಂಟು ಪರ್ಸೆಂಟ್ ಅಮೆರಿಕನ್ ಡಾಲರನ್ನೇ ರಾಶಿ ಹಾಕೊಂಡಿದ್ದಾರೆ, ತುಂಬಿಕೊಂಡಿದ್ದಾರೆ. ಬಂದಷ್ಟು ಬರಲಿ ಅಂತ ಅಮೆರಿಕ ಡಾಲರನ್ನು ಪೀಪಲ್ಸ್ ಬ್ಯಾಂಕ್ ಆಫ್ ಚೀನಾ ಗುಡ್ಡೆ ಹಾಕೊಂಡಿದೆ. ಇದೇ ಕಾರಣಕ್ಕೆ ಅಮೆರಿಕಾಗೆ ಚೀನಾವನ್ನು ಹಿಡಿಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಇನ್ನು ಚೀನಾದ ನಂತರದ ಸ್ಥಾನಗಳಲ್ಲಿ ಫಾರೆಕ್ಸ್ ರಿಸರ್ವ್ನಲ್ಲಿ ಜಪಾನ್, ಸ್ವಿಟ್ಜರ್ಲ್ಯಾಂಡ್, ಭಾರತ ಹಾಗೂ ರಷ್ಯಾಗಳಿವೆ. ಅಂದರೆ ಗಾತ್ರದ ಕಂಪ್ಯಾರಿಸನ್ನಲ್ಲಿ ಚೀನಾ ಬಹಳಷ್ಟು ಮುಂದಿದೆ. ಅಲ್ಲದೆ ಚೀನಾ ಇತ್ತೀಚೆಗೆ ತನ್ನ ಗೋಲ್ಡ್ ರಿಸರ್ವ್ಗೆ ಬೇರೆಲ್ಲ ದೇಶಗಳಿಗಿಂತ ವೇಗವಾಗಿ ಚಿನ್ನವನ್ನು ಸೇರಿಸೋಕೆ ಶುರು ಮಾಡಿದೆ. ಚೀನಾ ಅತ್ಯಂತ ಹೆಚ್ಚಿನ ಚಿನ್ನ ಉತ್ಪಾದಿಸೋ ದೇಶ ಕೂಡ ಹೌದು. ಸ್ವಿಟ್ಜರ್ಲ್ಯಾಂಡ್, ಜಪಾನ್. ಸ್ನೇಹಿತರೆ, the grand father of bank secrecy ಅಂದರೆ ಬ್ಯಾಂಕುಗಳ ರಹಸ್ಯದ ಮುತ್ತಜ್ಜ ಅಂತ ಕರ್ಸ್ಕೊಳ್ಳೋ ಸ್ವಿಟ್ಜರ್ಲ್ಯಾಂಡ್ ಸುಮಾರು ಸಾವಿರದ ನಲವತ್ತು ಟನ್ನಷ್ಟು ಚಿನ್ನದ ನಿಧಿಯನ್ನು ಹೊಂದಿದೆ. ಆದರೆ ಫಾರೆಕ್ಸ್ ರಿಸರ್ವ್ ವಿಚಾರಕ್ಕೆ ಬಂದರೆ ಸ್ವಿಟ್ಜರ್ಲ್ಯಾಂಡ್ ಚೀನಾ, ಜಪಾನ್ ನಂತರ ಮೂರನೇ ಸ್ಥಾನದಲ್ಲಿದೆ. ಹೇಳ್ಕೊಳ್ಳುವಂಥ ಉತ್ಪಾದನೆ ಇಲ್ಲ, ವ್ಯಾಪಾರ ಇಲ್ಲ, ಆದರೂ ಯಾಕೆ ಸ್ವಿಸ್ನಲ್ಲಿ ಇಷ್ಟೊಂದು ವಿದೇಶಿ ಹಣ ಇದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಕೆಲವರಿಗೆ ಅದಕ್ಕೆ ಉತ್ತರ ಆಲ್ರೆಡಿ ಗೊತ್ತಿರುತ್ತೆ. ಸೇಫ್ ಹೆವೆನ್ ಕರೆನ್ಸಿ ಅಂತ ಕರೆಸ್ಕೊಳ್ಳೋ ಸ್ವಿಸ್ ತಾನು ಅಷ್ಟು ರಿಸರ್ವ್ ಇಟ್ಕೊಂಡಿಲ್ಲ. ಜಗತ್ತಿನ ಆಲ್ಮೋಸ್ಟ್ ಎಲ್ಲ ದೇಶಗಳ ಶ್ರೀಮಂತರು ಅವರ ಹಣವನ್ನು ತಗೊಂಡು ಹೋಗಿ ಅಲ್ಲಿ ಸೇಫ್ ಆಗಿ ದುಡ್ಡು ಕೊಟ್ಟು, ಅಂದರೆ ಅವ್ರ ಬ್ಯಾಂಕಲ್ಲಿ ದುಡ್ಡಿಡೋಕ್ಕೆ ಚಾರ್ಜಸ್ ಕೊಟ್ಟು ಅಲ್ಲಿಟ್ಟು ಬಂದಿದ್ದಾರೆ. ಬ್ಲ್ಯಾಕ್ ಮನಿ ವೈಟ್ ಮಾಡಿ ಅಂತ ಎಲ್ಲ ಬಣ್ಣಗಳ ಹಣವನ್ನು ತಗೊಂಡು ಹೋಗಿ ಸ್ವಿಟ್ಜರ್ಲ್ಯಾಂಡ್ನ ಬ್ಯಾಂಕ್ಗಳಲ್ಲಿ ತುಂಬಿಟ್ಟಿದ್ದಾರೆ. ಉಳಿದಂತೆ ನಮ್ಮ ಮಿತ್ರ ರಾಷ್ಟ್ರ ಜಪಾನ್ ಸದ್ಯ ಎಕಾನಮಿ ಲೆಕ್ಕದಲ್ಲಿ ಮೂರರಿಂದ ನಾಲ್ಕನೇ ಸ್ಥಾನಕ್ಕೆ ಕುಸಿತಿರೋ ಜಪಾನ್ ಎಂಟುನೂರ ನಲವತ್ತಾರು ಟನ್ ಗೋಲ್ಡ್ ರಿಸರ್ವ್ ಇಟ್ಟಿದೆ. ಇದು ಕೂಡ ಅದರ ಫಾರೆಕ್ಸ್ ರಿಸರ್ವ್ನ ಕೇವಲ ನಾಲ್ಕು ಪಾಯಿಂಟ್ ನಾಲ್ಕರಷ್ಟು. ಮುಖ್ಯವಾಗಿ ವ್ಯಾಪಾರ ಆಧಾರಿತ ದೇಶವಾಗಿರೋದ್ರಿಂದ ಜಪಾನ್ ಹಲವು ದೇಶಗಳ ಕರೆನ್ಸಿಗಳನ್ನು ತನ್ನ ರಿಸರ್ವ್ನಲ್ಲಿ ಇಟ್ಕೊಂಡಿದೆ. ನೆಕ್ಸ್ಟ್ ನಮ್ಮ ಭಾರತ. ಸ್ನೇಹಿತರೆ, ಒಂಬತ್ತನೇ ಸ್ಥಾನದಲ್ಲಿ ನಾವಿದ್ದೀವಿ. ಆರ್ ಬಿ ಐನಲ್ಲಿ ಸುಮಾರು ಎಂಟುನೂರ ಮೂರು ಪಾಯಿಂಟ್ ಆರು ಟನ್ ಚಿನ್ನ ಸ್ಟಾಕ್ ಇದೆ. ಸುಮಾರು ನೂರ ಮೂವತ್ತ್ಮೂರು ಆಫ್ರಿಕನ್ ಆನೆಗಳ ತೂಕದಷ್ಟು ಚಿನ್ನ ಇದು. ಇದು ಭಾರತದ ಫಾರೆಕ್ಸ್ ರಿಸರ್ವ್ನ ಎಂಟು ಪಾಯಿಂಟ್ ಆರು ಪರ್ಸೆಂಟ್. ನಾವು ಆಗಲೇ ಹೇಳಿದ ಹಾಗೆ ಚೀನಾ, ಜಪಾನ್, ಸ್ವಿಟ್ಜರ್ಲ್ಯಾಂಡ್ ನಂತರ ಅತಿ ಹೆಚ್ಚು ಫಾರೆಕ್ಸ್ ರಿಸರ್ವ್ ಅನ್ನು ಹೊಂದಿದ್ದೀವಿ. ಸದ್ಯ ಆರ್ ಬಿ ಐನಲ್ಲಿ ಸುಮಾರು ಆರುನೂರ ಹದಿನೇಳು ಬಿಲಿಯನ್ ಡಾಲರ್ ವಿದೇಶಿ ವಿನಿಮಯ ನಿಧಿ ಇದೆ. ಅಂದರೆ ಸುಮಾರು ಐವತ್ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಯಷ್ಟು ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ನಮ್ಮ ಹತ್ರ ಇದೆ. ಇದರಲ್ಲಿ ಸುಮಾರು ಐನೂರ ಮೂವತ್ತು ಬಿಲಿಯನ್ ಡಾಲರ್ನಷ್ಟು ವಿದೇಶಿ ಹಣ ಯು ಎಸ್ ಡಾಲರ್ನಲ್ಲೇ ಇದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಉದಾರೀಕರಣ ಬರೋಕ್ಕೂ ಮುಂಚೆ ಭಾರತದ ರಿಸರ್ವ್ಸ್ ಎಷ್ಟಿತ್ತು ಗೊತ್ತಾ? ಕೇವಲ ಐದು ಬಿಲಿಯನ್ ಡಾಲರ್ ಮಾತ್ರ ಇತ್ತು, ಜಸ್ಟ್ ಫೈವ್ ಬಿಲಿಯನ್ ಡಾಲರ್. ಆದರೆ ಅದಾದಮೇಲೆ ಭಾರತದ ಫಾರೆಕ್ಸ್ ರಿಸರ್ವ್ನಲ್ಲಿ ದೊಡ್ಡ ಪ್ರಮಾಣದ ಇಂಪ್ರೂವ್ಮೆಂಟ್ ಆಯಿತು. ಜೊತೆಗೆ ನಮ್ಮ ಆರ್ಥಿಕತೆ, ವಿದೇಶಿ ವ್ಯಾಪಾರ ಎಲ್ಲ ಹೆಚ್ಚಾಗಿ ಅತ್ಯಂತ ವೇಗವಾಗಿ ಬೆಳೀತಿರೋ ಲಾರ್ಜ್ ಎಕಾನಮಿ ಅನ್ನೋ ಹೆಗ್ಗಳಿಕೆಗೆ ಭಾರತ ಪಾತ್ರ ಆಗಿದೆ. ನೆದರ್ಲ್ಯಾಂಡ್ ಸ್ನೇಹಿತರೆ, ಹತ್ತನೇ ಸ್ಥಾನದಲ್ಲಿ ಆರುನೂರ ಹನ್ನೆರಡು ಪಾಯಿಂಟ್ ಐದು ಟನ್ ಚಿನ್ನವನ್ನು ಹೊಂದೋ ಮೂಲಕ ನೆದರ್ಲ್ಯಾಂಡ್ ಇದೆ. ಆಮೇಲೆ ಟರ್ಕಿ ಇದೆ. ಇಸ್ಲಾಮಿಕ್ ರಾಷ್ಟ್ರಗಳ ಪೈಕಿ ಟರ್ಕಿ ಅತಿ ಹೆಚ್ಚು ಗೋಲ್ಡ್ ರಿಸರ್ವ್ ಅನ್ನು ಹೊಂದಿದೆ, ಸುಮಾರು ಐನೂರ ಇಪ್ಪತ್ತೆರಡು ಪಾಯಿಂಟ್ ಐದು ಟನ್ನಷ್ಟು. ನಂತರ ಯುರೋಪ್ನ ಸೆಂಟ್ರಲ್ ಬ್ಯಾಂಕ್, ತೈವಾನ್, ಪೋರ್ಚುಗಲ್ಗಳು ಕೂಡ ಇವೆ.
ನಮ್ಮ ನೆರೆಯ, ನಮ್ಮ ಕ್ಲೋಸ್ ಫ್ರೆಂಡ್ ಪಾಕಿಸ್ತಾನ ಇದೆಯಲ್ಲ, ಪಾಪ ಪಾಕಿಸ್ತಾನ ತನ್ನ ವ್ಯಾಪಾರ, ಅಭಿವೃದ್ಧಿ, ಜನಜೀವನ ಸುಧಾರಣೆಗಿಂತ ಭಾರತದ ವಿರುದ್ಧ ಶತ್ರುತ್ವ ಸಾಧಿಸ್ಕೊಂಡೇ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡಿದೆ. ಪೂರ್ತಿ ದುಡ್ಡು ಆರ್ಮಿ ಮೇಲೆ ಹಾಕಿ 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 ಗೋಲ್ಡ್ ರಿಸರ್ವ್ ಆಗಲಿ ಫಾರೆಕ್ಸ್ ಆಗಲಿ ಜಾಸ್ತಿ ಇಟ್ಕೊಂಡಿಲ್ಲ. ಕೂಡು ಕಳೆದು ಲೆಕ್ಕ ಮಾಡಿ ಎಲ್ಲ ನೋಡಿದ್ರೆ ಸುಮಾರು ಅರವತ್ನಾಲ್ಕು ಪಾಯಿಂಟ್ ಏಳು ಟನ್ನಷ್ಟು ಚಿನ್ನ ಇಟ್ಕೊಂಡಿರ್ಬೋದಷ್ಟೇ. ಅದು ಭಾಳ ಕಷ್ಟದಲ್ಲಿ. ಅದಕ್ಕಿಂತ ಎರಡು ಮೂರು ಪಟ್ಟು ಚಿನ್ನವನ್ನು ಈ ಲಿಬಿಯಾ, ಲೆಬನಾನ್, ಇಂಡೋನೇಷ್ಯಾಗಳೇ ಇಟ್ಕೊಂಡಿವೆ. ಈ ಲಿಸ್ಟ್ನಲ್ಲಿ ಪಾಕಿಸ್ತಾನ ನಲವತ್ತೈದನೇ ಸ್ಥಾನದಲ್ಲಿ ಬರುತ್ತೆ. ವಿದೇಶಿ ಕರೆನ್ಸಿ ವಿಚಾರದಲ್ಲಿ ಎಂಬತ್ತೊಂದನೇ ಸ್ಥಾನದಲ್ಲಿದೆ ಪಾಕಿಸ್ತಾನ. ಏಳೆಂಟು ಬಿಲಿಯನ್ ಡಾಲರ್ ಹಣ ಇರ್ಬೋದು. ಅದನ್ನು ಕೂಡ ಬೇರೆ ದೇಶಗಳೊಂದಿಗೆ ಕಂಪೇರ್ ಮಾಡಿ ಹೇಳಿದ್ರೆ ಸುಮ್ಮನೆ ನಿಮಗೆ ಬೇಜಾರಾಗುತ್ತೆ. ಸದ್ಯಕ್ಕೆ ಎಷ್ಟು ಫಾರೆಕ್ಸ್ ರಿಸರ್ವ್ ಇದೆ ಅಂತ ತಿಳ್ಕೊಂಡಿರೋಣ ನಾವು. ಅದು ಕೂಡ ಇಲ್ಲ, ಬಟ್ ಅಷ್ಟಿರ್ಬೋದು ಮ್ಯಾಕ್ಸಿಮಮ್ ಅಂತ. ಅದು ಕೂಡ ಇನ್ನು I M F, Saudi ಅವರು ಇವರು ಸ್ವಲ್ಪ ಹಿಂಗೆ ಹಾಕಿ ಗೃಹ ಕಟಾಕ್ಷ ತೋರಿಸಿ ಅಷ್ಟಿರೋದು. ಇಲ್ಲ ಅಂದರೆ ಅದು ಇಲ್ಲ, ಮತ್ತು ಖಾಲಿ ಆಗ್ತಿರುತ್ತೆ, ಮತ್ತೆ ಪಾಕಿಸ್ತಾನ ಕೇಳ್ತಾ ಇರುತ್ತೆ, ಅಯ್ಯೋ ದಿವಾಳಿ ಆಗ್ತಾರಂತ ಬಂದು ಯಾರೋ ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ತಿರ್ತಾರೆ. ನೈನ್ಟೀನ್ ಫೋರ್ಟಿ ಸೆವೆನಲ್ಲಿ ಹುಟ್ಟಿದಾಗ್ಲಿಂದಲೂ ಕೂಡ ಉದ್ಧಾರ ಆಗೋ ಕಡೆ ಮೈಂಡ್ ಸೆಟ್ ಇಟ್ಕೊಂಡು ಕೆಲಸ ಮಾಡಿದಿದ್ರೆ ಹಿಂಗಾಗ್ತಿರ್ಲಿಲ್ಲ. ಬರೀ ಭಾರತ ಭಾರತ ಅಂತ ಅಲ್ಲಿನ ಜನಕ್ಕೆ ಗುಮ್ಮ ತೋರಿಸ್ಕೊಂಡು ಹೆದರಿಸ್ಕೊಂಡು ಸೇನೆ ಮೇಲೆ ದುಡ್ಡು ಹಾಕೊಂಡು ಸೇನೆಯವರು ಸ್ಟ್ರಾಂಗ್ ಆಗಿ ಸೇನೆ ಇಡೀ ದೇಶವನ್ನು ಕಂಟ್ರೋಲ್ ಮಾಡಿಕೊಂಡು ಒಂದು ರೀತಿ ಇದು ಸೈನಿಕ ದೇಶ ಆಗಿ ಹೋಗಿದೆ ಪಾಕಿಸ್ತಾನ. ಸೇನೆನೇ ಅಲ್ಲಿ ಎಲ್ಲವೂ, ಅಲ್ಲಿ ಡೆಮೋಕ್ರಸಿನೂ ನಡೆಸೋದು ಸೇನೆನೇ ಅಲ್ಲಿ, ಆ ರೀತಿ ಇದೆ ಅಲ್ಲಿ. ಒಂಥರ ನೀವು ಡೆಮೋಕ್ರಸಿ ಬದಲಿಗೆ ಮೆಲಿಟೋಕ್ರಸಿ ಅಂತ ಹೇಳ್ಬೋದು ಅವ್ರನ್ನ, ಆ ರೀತಿ ವಾತಾವರಣ ಇದೆ. ಉದ್ಧಾರ ಆಗೋದು ಹೆಂಗೆ ಇರಲಿ. ಇದಾಗಿತ್ತು ಸ್ನೇಹಿತರೆ ಜಗತ್ತಿನ ಟಾಪ್ ಟೆನ್ ಅತಿ ಹೆಚ್ಚು ಗೋಲ್ಡ್ ರಿಸರ್ವ್ ಹೊಂದಿರೋ ದೇಶಗಳ ಬಗ್ಗೆ ನಿಮಗೆ ಕ್ವಿಕ್ ಆಗಿ ತಿಳಿಸ್ಕೊಡೋ ಪ್ರಯತ್ನ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.